ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ನಾಗ ಚತುರ್ಥಿ, ಹಾಗಾಗಿ ಇವಾಗಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವಾಗೆಲ್ಲ ಸ್ನಾನ ಮಾಡ್ಕೊಂಬಂದೆ. ಹಾಂ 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 ನವ್ಯ ಈಗ ಎದ್ದಾಳ ಆಕಿ. ಹಾಂ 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 ಮಾತಾಡ್ಸೆಗೊಡ ನೋಡ್ರಿ. ಈಗ ಎದ್ದಾಳ ಆಕಿಗೆ ದಿನ ಪೂಜೆ ಮಾಡ್ತೀನಿ. ಪೂಜೆ ಮಾಡಿಬಿಟ್ಟು ಆಕಿಗೆ ಆಮೇಲೆ ಮಾಡಿಸ್ತೀನಿ ಸ್ನಾನ. ಇವಾಗ ನಾನು ಮಾಡ್ಕೊಂಬಂದು ಇವಾಗ ಪೂಜೆ ಮಾಡಬೇಕು. ರೆಡಿ ಆಗಿದ್ದೀನಿ ಸಿಂಪಲ್ಲಾಗಿ. ಇದಕ್ಕೆ ಹೋಗಿದ್ದು ನೋಡ್ರಿ, ನಂಜನಗೂಡಿಗೆ ಹೋದಾಗ ತೊಗೊಂಬಂದಿದ್ನಲ್ಲ ಆಕಿ ಓಲೆ ಹಾಕ್ಕೊಂಡೀನಿ. ನನಗೇನೋ ಒಂಥರ ಅನ್ಸಾಕತ್ತವ, ಯಾಕಂದ್ರೆ ಇಷ್ಟು ದೊಡ್ಡ ದೊಡ್ಡ ಹಾಕ್ಕೊಂಡೇ ಇಲ್ಲ ನಾವು, ಒಟ್ಟು ಸಿಂಪಲ್ಲಾಗಿ ಚಿಕ್ಕ ಚಿಕ್ಕ ಹಾಕ್ಕೊತಿದ್ದೆ. ಹಂಗಾಗಿ ತಲೆ ಒರೆಸ್ಕೊಂಡು ಇವಾಗ ಪೂಜೆಗೆ ರೆಡಿ ಮಾಡ್ಕೋಬೇಕು. ಹೊಸ್ಲಿ ಪೂಜೆ ಮಾಡಬೇಕು, ರಂಗೋಲಿ ಹಾಕಬೇಕು. ಬೆಳಿಗ್ಗೆ ಮಾಡಲಿಲ್ಲ, ಇನ್ನೇನು ಈಗ ಟೈಮ್ 9, 9:30, 9:45 ಆಗೈತಿ. ಪೂಜೆ ಮಾಡಿ ಊಟ ಮಾಡಬೇಕು. ನಾಷ್ಟ ಪಲಾವ್ ಮಾಡೀನಿ. ಓ ರಾತ್ರಿನ ಅಳ್ಳಿಟ್ಟು ಮಾಡಿ ಮಕ್ಕೊಂಡಿನಿ. ತಂಬಿಟ್ಟು, ಅಳ್ಳಿಟ್ಟಲ್ಲ, ತಂಬಿಟ್ಟು ಮಾಡೀನಿ. ಏನಮ್ಮ? ಹ್ಞೂ ಹಾಂ. ಇವಾಗ ಹಾಲು ಒಯ್ಯಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ನಮ್ಮಿತಾನೂ ಇಲ್ಲ, ನಮ್ಮ ಮನೆಯವರು ಇಲ್ಲ. ಇಬ್ಬರು ಸಾಯಂಕಾಲ ಬರ್ತಾರೆ, ಸಾಯಂಕಾಲ ಹೋಗಿ ಹಾಕಿ ಬರ್ತೀವಿ. ಮನ್ಯಾಗ ಪೂಜೆ ಮಾಡಿ ಮುಗಿಸ್ಕೊತೀನಿ. ಏನು ನಮ್ಮೂರ ಕಡೆ ಎಲ್ಲ ಫುಲ್ ಮಸ್ತ್ ಜೋರು ಹಬ್ಬ ಎಲ್ಲ, ಸಡಗರ ಎಲ್ಲರ ಮನ್ಯಾಗನ. ಇಲ್ಲೇ ಏನು ಇವತ್ತು ಹೊಸ ಡ್ರೆಸ್ ಹಾಕ್ಕೊಂಡ್ರಿ ಅಂತ ಕೇಳ್ತಾರೆ ನಮ್ಮ ಓನರ್. ಹಬ್ಬ ಐತ್ರಿ ಇವತ್ತು ಅಂದೆ. ಯಾಕಂದ್ರೆ ಅವರಿಗೆ ಪಂಚಮಿ ಮಾಡೋದು ಗೊತ್ತಿಲ್ಲ, ಪಂಚಮಿ ಅನ್ನೋದು ಗೊತ್ತಿರಲ್ಲ ಕೆಲವೊಬ್ರಿಗೆ, ಕೆಲವೊಬ್ರಿಗೆ ಗೊತ್ತಿರ್ತೈತಿ. ನೋಡಿರಿ, ಸಿಂಪಲ್ಲಾಗಿ ರೆಡಿ ಆಗೀನಿ, ಏನಿಲ್ಲ. ಈಗ ದೀಪ ಹಚ್ತೀನಿ ಬರ್ರಿ. ದೀಪ ಹಚ್ಚಿ ಮುಂದಿನ ಕೆಲಸ ಮಾಡ್ಬೇಕು.
ನೋಡಿರಿ, ಈಗ ನಾನು ದೇವ್ರ ಮನೇನ ಓಪನ್ ಮಾಡ್ತಾಯಿದ್ದೀನಿ. ದೇವ್ರ ಮನೆಯಲ್ಲಿ ಹಿಂದಿನ ದಿವಸ ಪೂಜೆ ಮಾಡಿದ್ವಲ್ಲ, ಅದು ಹೂವು ಅದು ಎಲ್ಲ ತೆಗೆದಿಡಾಕತ್ತೀನಿ, ನೋಡ್ಬೋದು. ಇವತ್ತೊಬ್ಬರು ಕಮೆಂಟ್ ಮಾಡಿದರು ನನಗೆ, ಏನಪ್ಪ ಅಂದರೆ ಮೀಶೋದಲ್ಲಿ ತೊಗೊಂಡಿರುವಂಥ ಡ್ರೆಸ್ಗಳು ಹೆಂಗಿರ್ತಾವೆ ಸಿಸ್ಟ್ರು, ಮೊನ್ನೆ ಒಂದು ಹಾಕ್ಕೊಂಡಿದ್ದೆ ನೋಡಿರಿ ನಾನು, ಈ ನಿನ್ನೆ ವಿಡಿಯೋದಲ್ಲಿ ಹಾಕ್ಕೊಂಡಿದ್ನಲ್ಲ, ಆ ಡ್ರೆಸ್ಸು ಹೆಂಗೈತಿ ಅಂತ ಕೇಳಿದರು. ಡ್ರೆಸ್ಸು ನೋಡೋಕೆ ಚೆನ್ನಾಗೈತಿ, ಬಟ್ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಮನೇಲಿ ಹಾಕ್ಕೋಬೋದು. ತೆರ್ಕಟ್ ಅಂತಾರೆ ನೋಡಿರಿ, ನಮ್ಮ ಕಡೆ ಅಂತೀವಿ, ಪಾಲಿಸ್ಟ್ರು ಆ ಟೈಪ್ ಐತಿ. ಅಂದರೆ ತೀರ ಪಾಲಿಸ್ಟ್ರು ಅಲ್ಲ, ಒಂಥರ ಐತಿ, ಬಟ್ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿಲ್ಲ. ಸಾಫ್ಟ್ ಐತಿ, ಏನಂದರೆ ಸೆಕೆ ಆಗುತ್ತೆ. ಈಗ ಹಾಕ್ಕೊಂಡಿನಲ್ಲ ಇದು ಡ್ರೆಸ್ ಕೂಡ ಅಷ್ಟೇ, ಇದು ಮೀಶೋದಲ್ಲಿನ ತರಿಸ್ಕೊಂಡೀನಿ. ಮೀಶೋ ಅಲ್ಲ, ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದೆ. ಇದು ಕೂಡ ಅಷ್ಟೇ ಸೆಕೆ ಆಗುತ್ತೆ ಜಾಸ್ತಿ ಬಿಸಿಲಿದ್ದಾಗ ಹಾಕ್ಕೊಂಡ್ರೆ. ಚಳಿ ಇದ್ದಾಗ ನಡಿತೈತಿ, ಬಿಸಿಲಿದ್ದಾಗ ಹಾಕ್ಕೊಳಕ್ಕಾಗಲ್ಲ ಇಂಥ ಡ್ರೆಸ್ನ. ಹಂಗಾಗಿ ನಮ್ಗೆ ಕಡಿಮೆ ರೇಟಲ್ಲಿ ಬಟ್ಟೆಗಳು ಬೇಕಂದರೆ ಮೀಶೋದಲ್ಲಿ ತೊಗೋಬೋದು. ಬಟ್ ಕ್ವಾಲಿಟಿ ಮಾತ್ರ ಅಷ್ಟಕ್ಕಷ್ಟೇ, ಯಾವುದೋ ಒಂದು ಚೆನ್ನಾಗಿರುತ್ತೆ ಅಷ್ಟೇ. ಮೊನ್ನೆ ಒಂದು ತೊಗೊಂಡಿದ್ದೆ ನಾನು, ಅದು ಡ್ರೆಸ್ ಚೆನ್ನಾಗೈತಿ, ರೇಯಾನ್ ಕಾಟನ್, ಅದು ರೇಯಾನ್ ಬಟ್ಟೆ ಆ ಥರದ್ದು ಚೆನ್ನಾಗಿರ್ತವೆ. ಬಟ್ ಈ ಥರ ಸಿಲ್ಕು ಪಾಲಿಸ್ಟ್ರ್ ಟೈಪ್ ಇರ್ತಾವೆ ನೋಡಿರಿ, ಅಷ್ಟು ಕಂಫರ್ಟೇಬಲ್ ಆಗಿರಲ್ಲ. ಅಂದರೆ ಬ್ಯಾಸ್ಗೆ ಒಳಗೆ ಬಿಸಿಲೊಳಗೆ, ಈಗ ಮಳೆಗಾಲ ಚಳಿಗಾಲದಾಗ ನಡಿತೈತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಬಟ್ ಅವತ್ತು ಬಿಸಿಲು ಜಾಸ್ತಿ ಇತ್ತು ನೋಡ್ಬೋದು. ಇವಾಗ ನಾನು ಒಳಗಡೆ ಎಲ್ಲ ಕ್ಲೀನ್ ಮಾಡಿ, ಅಂದರೆ ಹೂವು ಅವನ್ನೆಲ್ಲ ತೆಗೆದು ದೇವ್ರ ಮನೆನ ಎಲ್ಲ ರೆಡಿ ಮಾಡಿಟ್ಟು ಈಗ ಹೊಸ್ಲಿನ ಒರೆಸಿ ಹೊಸ್ಲಿ ಪೂಜೆ ಮಾಡಿ ರಂಗೋಲಿ ಹಾಕಕತ್ತೀನಿ ನೋಡ್ಬೋದು. ಸಿಂಪಲ್ಲಾಗಿ, ಜಾಗ ಜಾಸ್ತಿ ಇಲ್ಲ ನೋಡಿರಿ. ಈಗ ನಾ ಕುಂತೀನಲ್ಲ ಅಲ್ಲಿ ಪಕ್ಕಕ್ಕನ ಮೆಟ್ಲದವು, ಹೋಗೋರು ಬರೋರು ಓಡಾಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ದೊಡ್ಡ ದೊಡ್ಡದು ರಂಗೋಲಿ ಹಾಕಕ್ಕೆ ಹೋಗಲ್ಲ. ಯಾಕಂದ್ರೆ ಸುಮ್ಮನೆ ತುಳಿದಾಡ್ಕೊತ ಅಡ್ಡಾಡ್ತಾರೆ, ಚೆನ್ನಾಗಿರಲ್ಲ. ಹಾಗಾಗಿ ನಾನು ಚಿಕ್ಕದಾಗಿ ಈ ರೀತಿ ಮೇಲ್ಗಡೆ ತುಳಸಿ ಪಾಟ್ ಇಟ್ಟಿನಲ್ಲ, ಅದ್ರ ಕೆಳಗೆ ಒಂದು ಚಿಕ್ಕದು ಒಂದು ಹೂವು ಹಾಕಿಬಿಡ್ತೀನಿ. ಇವತ್ತು ನಾಗ ಚತುರ್ಥಿ ಆಗಿರೋದ್ರಿಂದ ನಾನು ನಾಗಪ್ಪನ ಬಿಡಿಸ್ತಾ ಇದ್ದೀನಿ ರಂಗೋಲಿಯಲ್ಲಿ. ನಮ್ಮೂರ ಸೈಡು ಚೆನ್ನಾಗಿ ಅಂಗಳ ಇರುತ್ತೆ ಮನೆ ಮುಂದೆ, ಆವಾಗ ಹಾಕಿರ್ತಾರೆ ನಾಗಪ್ಪನ ರಂಗೋಲಿನ. ನಾನು ಇಷ್ಟೇ ಈ ಜೋಡು ನಾಗಪ್ಪನ ಉದ್ದಕ್ಕೆ ಒಂದು ಇಷ್ಟು ಚಿಕ್ಕದಾಗಿ ಹಾಕ್ಕೊಂಡಿನಿ. ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸು. ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೆ ಬಂದೈತಿ ಅಂತ ಹೇಳಿಬಿಟ್ಟು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ Shridevi simple life ಚಾನಲ್ಗೆ ಹೆಂಗೆ ಸಪೋರ್ಟ್ ಮಾಡಿದ್ರಿ ಹಂಗೆ ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡ್ಬೋದು ರಂಗೋಲಿ ಯಾವ ರೀತಿ ಬಂದೈತಿ ಅಂತಂದು. ಜೋಡ್ ನಾಗಪ್ಪನ ಹಾಕಿದ್ದೆ ಇಷ್ಟೇ ಸಿಂಪಲ್ಲಾಗಿ. ಅಲ್ಲಿ ಪಾಟ್ಗೆ ನೀರು ಹಾಕಿದ್ದೆ, ಹಾಗಾಗಿ ಆ ನೀರು ತಟ್ಟು ತಟ್ಟು ಅಂತ ಇಳಿತಾ ಇತ್ತಲ್ಲ, ಆ ನೀರಿಗೆ ಕೆಳಗಡೆ ಅದನ್ನು ಇಟ್ಟಿದ್ದೀನಿ ನೋಡ್ಬೋದು. ಹೆಂಗೆ ಬಂದೈತಿ ನೋಡಿರಿ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಚೆನ್ನಾಗೈತೋ ಇಲ್ಲ ಅಂತ. ಇಲ್ಲಿ ಬಳ್ಳಿನ ಇನ್ನೂ ಚೆನ್ನಾಗಿ ಹಾಕ್ತಿದ್ದೆ ನಾನು ಡೈಲಿ, ಬಟ್ ಇವತ್ತು ಏನು ತಿಳ್ತೋ ಏನೋ ಇದನ್ನು ಹಾಕಿದ್ದೀನಿ, ಚೆನ್ನಾಗಿ ಬಂದೈತಿ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ ಹೊಸ್ಲಿ ಪೂಜೆನ. ಇವಾಗ ದೇವ್ರ ಮನೆಯೂ ಕೂಡ ರೆಡಿ ಮಾಡಿದ್ದೀನಿ, ಹೂವು ಏರಿಸಿದ್ದೀನಿ, ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಬೇಕು. ನಾನು ಹಿಂದಿನ ದಿವಸ ಅಳ್ಳಿಟ್ಟು ಮಾಡಿದ್ದು ನೋಡಿರಿ, ತಂಬಿಟ್ಟು, ಬರೀ ಅಳ್ಳಿಟ್ಟ ಬರ್ತೈತಿ ನನ್ನ ಬಾಯಿಗೆ, ತಂಬಿಟ್ಟು ಮಾಡಿದ್ನಲ್ಲ ಅದನ್ನು ಕೂಡ ಎಡಿಗಿಟ್ಟಿದ್ದೀನಿ. ಎಡಿಗಿಟ್ಟು ಈಗ ದೀಪ ಹಚ್ಚಕತ್ತೀನಿ ನೋಡ್ಬೋದು. ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಕರ್ಪೂರ ಮತ್ತು ಧೂಪ ಎಲ್ಲನೂ ಬೆಳಗಿ ಎಡೆ ಅಂತೂ ಹಿಡ್ದಿದ್ದೀನಿ. ಹೂವು ಸ್ವಲ್ಪ ಇತ್ತು, ಹಾಗಾಗಿ ಒಂದೊಂದೇ ಏರ್ಸಿದ್ದೀನಿ ಇವಾಗ. ಯಾಕಂದ್ರೆ ನಮ್ಮ ಮನೆಯವ್ರು ಬರ್ಬೇಕಾದ್ರೆ ತೊಗೊಂಬರ್ತೀನಿ ಅಂತಂದು ಹೇಳಿದರು. ಮನ್ಯಾಗ ಎಷ್ಟಿತ್ತು ಅಷ್ಟೇ ಮಾತ್ರ ಏರಿಸಿ ಪೂಜೆ ಮಾಡಾಕತ್ತೀನಿ. ಸಾಯಂಕಾಲ ತೊಗೊಂಬರ್ತಾರೆ ಅವರು. ಮತ್ತು ಮರುದಿನನೂ ಹಬ್ಬ ಇರುತ್ತಲ್ಲ, ಆವಾಗ ಚೆನ್ನಾಗಿ ಹೂವು ಏರಿಸ್ಬಿಟ್ಟು ಪೂಜೆ ಮಾಡಿದ್ರಾಯ್ತು ಅಂತೇಳಿ ಇವಾಗ ಇದ್ದಷ್ಟನ್ನು ಏರಿಸಿ ನೋಡ್ಬೋದು. ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ ಫ್ರೆಂಡ್ಸ್. ಹೊರಗಡೆ ಒಳಗಡೆ ಎಲ್ಲ ಊದಿನ ಕಡ್ಡಿ ಬೆಳಗಿ ಬೆಳಿಗ್ಗೆ ಅಂತೂ ಹಾಲು ಒಯ್ಯೋಕೆ ಹೋಗೋಕ್ಕಾಗಲ್ಲ, ಹಾಗಾಗಿ ಸಾಯಂಕಾಲನ ಹೋದ್ರಾಯ್ತು ಅಂಥೇಳಿ ಮನೆಯಲ್ಲೇ ಸಿಂಪಲ್ಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಡ್ರೆಸ್ಸು ಇದು ಚೆನ್ನಾಗೈತಿ, ಬಟ್ ಏನಂದರೆ ಸೆಕೆ ಆಗುತ್ತೆ. ಏನಪ್ಪ ಅಂದರೆ ಮನೆಯಲ್ಲಿ ನಾವು ಚಳಿ ಮತ್ತು ಮಳೆಗಾಲ ಇದ್ದಾಗ ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ಚೆನ್ನಾಗೈತಿ. ಕ್ವಾಲಿಟಿನೂ ಸಿಲ್ಕ್ ಅಲ್ವಾ, ಒಂದು ಸ್ವಲ್ಪ ಚೆನ್ನಾಗೈತಿ ಫ್ರೆಂಡ್ಸ್. ನೋಡ್ಬೋದು ಈಗ ಧೂಪನೂ ಕೂಡ ಬೆಳಗಾಕತ್ತೀನಿ ಊದಿನ ಕಡ್ಡಿ ಬೆಳಗಿದಾದ್ಮೇಲೆ.
ನೋಡಿರಿ, ಪೂಜೆ ಆಯ್ತು. ಈಗ ನಾಷ್ಟಾನ ಬಿಸಿ ಮಾಡ್ಕೊತೀನಿ. ಪಲಾವ್ ಮಾಡಿದ್ನೆಲ್ಲ ಆರಿಬಿಟ್ಟೈತಿ, ಬಿಸಿ ಮಾಡ್ಕೊಂಡು ತಿಂತೀನಿ ಈಗ.
ನೋಡ್ಬೋದು ಪಲಾವ್ ಮಾಡಿದ್ದೆ, ಮಸ್ತಾಗಿತ್ತು ರುಚಿ ಅಂತೂ ಸಖತ್ತಾಗಿತ್ತು ಪಲಾವು. ಅದ್ರ ಜೊತೆಗೆ ಮೊಸರು ಬಜ್ಜಿ ಮಾಡಿದ್ದೆ. ಇವಾಗ ಪಲಾವ್ನ ಬಿಸಿ ಮಾಡ್ಕೊಳಕತ್ತೀನಿ ನೋಡಿರಿ. ರುಚಿ ಅಂತೂ ಸೂಪರಾಗಿತ್ತು ಫ್ರೆಂಡ್ಸು. ಒಂದೊಂದು ದಿನ ಒಂದು ರುಚಿ ಜಾಸ್ತಿನೇ ಆಗಿಬಿಡ್ತೈತಿ, ಒಂದೊಂದು ದಿನ ರುಚಿನೇ ಆಗಿರಂಗಿಲ್ಲ. ಬಟ್ ಇವತ್ತಂತೂ ಸೂಪರಾಗಿತ್ತು ಪಲಾವು. ಫಸ್ಟು ನವ್ಯಾಗ ತಿನ್ಸಾಕತ್ತೀನಿ ನೋಡಿರಿ. ಆಕಿಗೆ ಹೇಳಿದ್ನೆಲ್ಲ, ಇನ್ನೂ ಸ್ನಾನ ಮಾಡಿಸಿಲ್ಲ, ನಾಷ್ಟ ಗೀಷ್ಟ ಮಾಡಿಸಿ ಆಮೇಲೆ ಮಾಡಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಕುಂದ್ರಿಸೀನಿ. ಬೇಗ ಸ್ನಾನ ಮಾಡಿಸಿ ರೆಡಿ ಮಾಡಿ ಕುಂದ್ರಿಸ್ಬಿಟ್ರೆ ಬಟ್ಟೆನೆಲ್ಲ ಹೊಲಸು ಮಾಡ್ಕೊಂಬಿಡ್ತಾಳೆ. ಹಂಗಾಗಿ ತಿನ್ಸೋದು ಉಣ್ಸೋದು ಎಲ್ಲ ಆದಮೇಲೆ ಆಕಿಗೆ ಸ್ನಾನ ಮಾಡಿಸಿದ್ರಾಯ್ತು ಅಂಥೇಳಿ ಕುಂದ್ರಿಸೀನಿ. ಮುಖ ಗಿಖ ಎಲ್ಲ ತೊಳೆದು ಕುಂದ್ರಿಸಿದ್ದೆ. ಈಗ ನಾನು ಕೂಡ ಹಾಗೆ ತಿನ್ನಿಸ್ಕೊಂತ ನಾನು ತಿಂತೀನಿ. ಟೈಮ್ ಬೇರೆ ಆಗಿಬಿಟ್ಟಿತ್ತು, 11 ಗಂಟೆನ ಆಗಿಬಿಡುತ್ತೆ. ಅಷ್ಟು ಲಘು ಲಘು ಮಾಡಿದ್ರೂ ಅಷ್ಟಾಗುತ್ತೆ ಫ್ರೆಂಡ್ಸ್. ನೋಡ್ಬೋದು ಈಗ ನಮ್ಮ ನವ್ಯನೂ ಕೂಡ ಸ್ನಾನ ಮಾಡಿಸಿ ಹೊಸ ಡ್ರೆಸ್ ಹಾಕಿ ಕುಂದರ್ಸೀನಿ. ಕುತ್ಕೊಂಡಾಳ, ಫುಲ್ ಖುಷಿ ಆಗ್ಬಿಟ್ಟಿದ್ಲು ಹೊಸ ಡ್ರೆಸ್ ಹಾಕ್ಕೊಂಡಿದ್ಕೆ. ನಾನು ಹೊಸ ಡ್ರೆಸ್ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಎಲ್ಲೇ ಕರ್ಕೊಂಡು ಹೋಗ್ಕಾರ ನನ್ನ ಅಂತ ತಿಳ್ಕೊಂಡಾಳಾಕಿ.
ಹಾಯ್ ಹಾಯ್. ನೋಡ್ರಿ, ನನ್ ದೇವ್ರ ತರ ಕಾಣ್ತೈತಿ ನಮ್ಮ ನಿನ್ ರೊಕ್ಕ.
ನೋಡಿದ್ರಲ್ಲ, ನಮ್ಮ ನಮಿತಾ ಸ್ಕೂಲಿಂದ ಬಂದು ಗೀಸರ್ ಹಾಕಿದ್ದೆ, ನೀರು ಕಾದಿತ್ತು, ತಲೆ ಸ್ನಾನ ಮಾಡ್ಕೊಂಬಂದ್ಲು. ಹಾಗಾಗಿ ಆಕೆ ತಲೆ ಒರೆಸಿ ಒಣಗಿಸಕತ್ತಿದ್ದೆ ಕೂದಲನ್ನ, ಯಾಕಂದ್ರೆ ವಾತಾವರಣ ಸರಿ ಇಲ್ಲ, ಹಾಗಾಗಿ ಕೂದಲ ಒಣಗಿಸ್ಬಿಟ್ರಾಯ್ತು. ಸ್ವಲ್ಪ ಕೂದಲ ಇದ್ರೆ ಬೇಗ ಒಣಗ್ಕೊಂತವು, ಬಟ್ ಆಕೆ ಉದ್ದ ಕೂದಲ ಆಗಿರೋದ್ರಿಂದ ಬೇಗ ಒಣಗಲ್ಲ. ಹಾಗಾಗಿ ಹೇರ್ ಡ್ರೈಯರಿಂದ ಒಣಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಹೋಗಿದ್ಲು, ಆದ್ರೂ ಮತ್ತು ತಲೆಗೆ ಹಾಕ್ಕೊಂಬಾರವ, ಮತ್ತು ಹೊರಗಡೆ ಎಲ್ಲ ಹೋಗಿ ಬಂದಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದೆ. ತಲೆ ಸ್ನಾನ ಮಾಡ್ಕೊಂಬಂದ್ಲು. ನಾಗಪ್ಪಗೆ ತಲೆ ಸ್ನಾನ ಮಾಡ್ಕೊಂಬಿಟ್ಟ ಹಾಲು ಎರಿಬೇಕು. ಹಾಗಾಗಿ ಎತ್ತರವ ನೋಡ್ಬೋದು. ನಮ್ಮ ಮನೆಯವರು ಆಫೀಸಿಂದ ಬರಬೇಕಾದ್ರೆ ಬಾಗಿಲ್ದ ಹತ್ರ ಕುಂತಿದ್ನಂತ. ಅವ್ರ ಮನೆ ಮುಂದೆ ಆಸೆ ಬರ್ಬೇಕಾದ್ರೆ ಅಪ್ಪ ಅಪ್ಪ ಅಂತ ಕೂಗಿದ್ನಂತ. ಹಾಗಾಗಿ ಮತ್ತು ಅವನ್ನ ಮಾತಾಡ್ಸ್ಕೊಂಡು ಅವ್ರ ಅಪ್ಪ ಅಮ್ಮಗೆ ಹೇಳಿಬಿಟ್ಟು ಕರ್ಕೊಂಬಂದಿದ್ರು. ಅವ್ನ್ಗೆ ಸ್ನಾನ ಮಾಡಿಸಿದ್ರ ಇಲ್ಲ ಗೊತ್ತಿಲ್ಲ, ನಮಿತಾ ಅವಂಗೂ ಒಂದಿಷ್ಟು ನೀರು ಹಾಕಿ ಜಳಕ ಮಾಡಿಸಿದ್ಲು. ಜಳಕ ಮಾಡಿಸಿ ರೆಡಿ ಮಾಡಿದ್ದೆ ನಾನು ಆಕಿನ. ಅವಂಗೆ ಅವಂದು ಬಟ್ಟೆ ಇದೇ ಇರುತ್ತೆ ಒಂದೊಂದು ಜೊತೆ ಇಲ್ಲೇ ಮನ್ಯಾಗ ಇಬ್ಬರದು ಅಣ್ಣ ತಮ್ಮಂದು. ಹಾಗಾಗಿ ಅವಂಗೂ ಕೂಡ ಸ್ನಾನ ಮಾಡಿಸಿದ್ವಿ. ಹೊಸ ಬಟ್ಟೆ ಹಾಕೋಕ್ಕಾಗಲಿಲ್ಲ, ಹೊಸ ಬಟ್ಟೆ ಇದ್ದಿದ್ದಿಲ್ಲ. ಹಾಗಾಗಿ ನಾನು ನೋಡ್ಬೋದು ಸಾಯಂಕಾಲ ಎಲ್ಲ ಅಡುಗೆ ಮಾಡಿದೆ. ಅಡುಗೆ ಅಂದರೆ ಅನ್ನ ಪಲ್ಯ, ಮತ್ತು ನಮ್ಮ ಮನೆಯವ್ರು ಬಂದು ಒಂದು ಸ್ವಲ್ಪ ಬಜ್ಜಿ ಮಾಡಿರಿ, ನಾನು ರೆಡಿ ಆಕ್ಕೀನಿ ಅಂದೆ. ಮತ್ತು ಅವ್ರು ಒಂದು ಸ್ವಲ್ಪ ಬಜ್ಜಿ ಮಾಡಿದರು ಎಡಿಗೆ ಅಂಥೇಳಿ. ನಾನು ನೋಡ್ಬೋದು ತಲೆ ಬಾಚ್ಕೊಂಡಿದ್ನೆ, ಕೂದಲು ಕರೆಕ್ಟ್ ಬಂದೈತೋ ಇಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋದಾಗ ಕರೆಕ್ಟಾಗಿ ಕಾಣಿಸುತ್ತಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡು ನೋಡ್ಕೊಳಕತ್ತಿದ್ದೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೂವು ತೊಗೊಂಬಂದಿದ್ರು, ಹೂವನ್ನು ಕೂಡ ಮುಡ್ಕೊಂಡೆ. ಈಗ ನೋಡ್ಬೋದು ಮತ್ತು ಸಾಯಂಕಾಲ ತಲೆ ಬಾಚ್ಕೊಂಡು ಸೀರೆ ಉಟ್ಕೊಂಡು ಕೈಕಾಲು ಮುಖ ತೊಳೆದು ಮತ್ತೊಂದು ಸಲ ದೀಪ ಹಚ್ಚಿ ಊದಿನ ಕಡ್ಡಿನ ಬೆಳಗ್ತಾ ಇದ್ದೀನಿ. ಹೂವನ್ನು ಮರುದಿನ ಏರ್ಸಿದ್ರಾಯ್ತು, ಮತ್ತು ಮರುದಿನ ಪೂಜೆ ಐತಲ್ಲ ಅಂತ ಹೇಳ್ಬಿಟ್ಟು ಅಷ್ಟರಲ್ಲೇ ಪೂಜೆ ಮಾಡ್ತಾ ಇದ್ದೀನಿ. ಈಗ ಮತ್ತು ಸಾಯಂಕಾಲನೂ ಒಂದು ಸಲ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಧೂಪ ಕರ್ಪೂರದ ಆರತಿ ಎಲ್ಲನೂ ಮಾಡಬೇಕು. ಹಬ್ಬದ ದಿವಸ ಅಷ್ಟೇ ಮಾಡೋಂಗಿಲ್ಲ, ಡೈಲಿ ಮಾಡಿದ್ರೂ ಒಳ್ಳೇದು. ನೋಡ್ಬೋದು ಸಾಯಂಕಾಲ ಆಗಿತ್ತು, ಆದರೂ ನಾವು ಹೋಗೋದ್ರೊಳಗೆ ಟೈಮ್ ಆಗಿಬಿಡ್ತು, ಕತ್ತಲನೂ ಆಯಿತು. ನಾವೇ ಲೇಟು ಅಂದರೆ ನಮಗಿಂತ ಇನ್ನೂ ಎಷ್ಟೊಂದು ಜನ ಲೇಟಾಗಿ ಬಂದರು ಫ್ರೆಂಡ್ಸು. ಎಷ್ಟೊಂದು ಕ್ಯೂ ಇತ್ತು ಅಂದರೆ ಅಷ್ಟು ಕ್ಯೂ ಇತ್ತಲ್ಲಿ. ನೋಡ್ಬೋದು ಪೂಜೆ ಮಾಡ್ತಾಯಿದ್ದೀನಿ. ರೇಷ್ಮೆ ಸೀರೆ ಈ ಥರದ್ದು ಬಾರ್ಡ್ರ್ ಸೀರೆನ ಉಟ್ಕೋಬೇಕು ಅಂದ್ಕೊಂಡೆ, ಬಟ್ ಅದಕ್ಕೆ ಟೈಮ್ ಜಾಸ್ತಿ ಬೇಕು, ಟೈಮ್ ಬೇರೆ ಆಗಿತ್ತು. ಹಾಗಾಗಿ ಮೇಲ್ಗಡೆನೇ ಇರುವಂಥ ಒಂದು ಸೀರೆನ ತೊಗೊಂಬಿಟ್ಟು ಸಿಂಪಲ್ಲಾಗಿ ಅದು ಬೇಗ ಬೇಗ ಉಟ್ಕೊಂಬಿಡ್ಬೋದು ಅಂತ ಸೀರೆನಾದ್ರೆ. ಬಾರ್ಡ್ರ್ ಸೀರೆ ಆದ್ರೆ ಟೈಮ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿರುವಂಥ ಸೀರೆನ ಉಟ್ಕೊಂಡು ರೆಡಿಯಾಗಿದ್ದೀನಿ. ಈಗ ನೋಡ್ಬೋದು, ಈಗ ಎಡಿಗೆ ಮತ್ತು ದೇವ್ರ ಪೂಜೆಗೆ ಏನೇನು ಬೇಕು ಎಲ್ಲನೂ ನಾನು ರೆಡಿ ಮಾಡಿ ಇಟ್ಕೊಳಕತ್ತಿದ್ದೆ. ನಮ್ಮ ಮನೆಯವರು ನಮ್ಮ ನಮಿತಾ ಇಬ್ಬರು ಸೇರಿ ಹಂಗೆ ನೂಲು ಮಾಡಾಕತ್ತಿದ್ರು, ಮಾಡೋಕೆ ಬರಲಿಲ್ಲ. ಮತ್ತು ಆಮೇಲೆ ನಾನೇ ಕೂತ್ಕೊಂಡು ಮಾಡಿದೆ, ತೋರಿಸ್ಕೊಟ್ಟೆ ಹಿಂಗೆ ಹಿಂಗೆ ಮಾಡಬೇಕು ಅಂಥೇಳಿ. ಹಂಗೆ ನೂಲು ಹೆಂಗೆ ಮಾಡೋದಪ್ಪ ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಮಿಕ್ಸ್ ಮಾಡಿ 5 ಎಳೆ ದಾರನ ಮಾಡಬೇಕು. 5 ಎಳೆ ದಾರ ಮಾಡಿ ಅದನ್ನು ಕೊಳ್ಳಾಗ ತಾಯ್ತ ಹಾಕ್ಕೊಂತೀವಿ ನೋಡಿರಿ, ಆ ಥರ ರೆಡಿ ಮಾಡ್ಕೋಬೇಕು ಹಂಗೆ ನೂಲು ದಾರ.
ನೋಡ್ ಮಮ್ಮಿ ಹೆಂಗ್ ಮಾಡತ್ ನೋಡು, ಜೀಜಿ ಮಾಡು.
ಈಕೆ ಎಲ್ಲ.
ಅಲ್ಲಿ ನಿಂತ್ ಮಾಡ, ಬೇನ್ ಗಿಡದ ಹತ್ರ ಹೋಗಿ.
ಹೂವ ಹೂವ ತಂದಿಲ್ಲ.
ಈಗ ಡಿಕ್ಕಿ ಆಗೈತಿ ಕಡೆ.
ಇನ್ನೊಂದ್ ಲೈಟ್ ಹಾಕಿಲ್ಲ ನೋಡು. ಬಿದ್ದ. ಏ ಏ.
ಹ್ಮ್. ಅಲ್ಲೇ ಹೊಡಿ, ಅಲ್ಲೇ ಹೊಡಿ.
ಇಲ್ಲನ.
ಹಾ, ಅಲ್ಲೇ ಅಲ್ಲೇ.
ನೋಡ್ರಿ ಫ್ರೆಂಡ್ಸು, ಅಲ್ಲೇ ಏನಪ್ಪ ಅಂದರೆ ಆಂಜನೇಯ ಮತ್ತು ಗಣೇಶನ ದೇವಸ್ಥಾನ ಇತ್ತು. ಅಲ್ಲೇ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡ್ಬೋದು. ಒಂದು ಪ್ರದಕ್ಷಿಣೆ ಹಾಕಿಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದೀವಿ. ದೇವಸ್ಥಾನ ಭಾಳ ಶಾಂತ ರೀತಿಯಿಂದ ಇರುತ್ತೆ. ಇದು ಭಾಳ ಒಂದು ದೇವಸ್ಥಾನ ಬಿಟ್ಟು ಬರೋಕೆ ಮನಸ್ಸಾಗಲ್ಲ, ಅಷ್ಟು ಶಾಂತವಾಗಿರ್ತೈತಿ ಗಣೇಶ ಮತ್ತು ಆಂಜನೇಯಂದು. ಇದ್ರ ಪಕ್ಕನೇ ಮಾರಮ್ಮ ದೇವಸ್ಥಾನ ಐತಿ, ಅಲ್ಲಿನೂ ಕೂಡ ವಿಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ ನೋಡ್ಬೋದು. ಇದು ಆಂಜನೇಯ ಸ್ವಾಮಿ, ತುಂಬ ಚೆನ್ನಾಗಿ ಪೂಜೆ ಮಾಡಿರ್ತಾರೆ ಇಲ್ಲಿನೂ ಕೂಡ. ಇದು ನೋಡ್ಬೋದು ಮಾರಮ್ಮ ದೇವಿ ದೇವಸ್ಥಾನ. ತುಂಬ ಚಿಕ್ಕದು ದೇವಸ್ಥಾನ ಇತ್ತು ಮುಂಚೆ, ಈಗ ದೊಡ್ಡ ದೇವಸ್ಥಾನ ಕಟ್ಟಿಸಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲಂಕಾರ ಅದೆಲ್ಲ ಚಂದ ಕಾಣಕತ್ತಿತ್ತು ಭಾಳ. ಇಲ್ಲಿನೂ ಕೂಡ ಅಷ್ಟೇ ಚೆನ್ನಾಗಿತ್ತು ಫ್ರೆಂಡ್ಸ್ ದೇವಸ್ಥಾನ. ಎದ್ದು ಬರೋಕೆ ಮನಸ್ಸಾಗಲ್ಲ, ಕುತ್ಕೊಂಬಿಟ್ರೆ ಅಷ್ಟು ಶಾಂತವಾಗಿರ್ತೈತಿ. ಈಗ ನೋಡ್ಬೋದು ನಾವು ಹೋದ್ಮೇಲೆ ಪೂಜೆ ಮಾಡಿದರು. ಪೂಜೆ ಮಾಡಿ ಇವಾಗ ದೇವರ ಆಶೀರ್ವಾದನ ತೊಗೊತಾ ಇದ್ದೀವಿ ಎಲ್ಲರೂ ಸೇರಿ. ನವ್ಯ ಅಂತೂ ಸೈಲೆಂಟಾಗಿದ್ಲು, ಒಂದೊಂದು ಟೈಮಲ್ಲಿ ಕಿರಿಸ್ತಾ ಇದ್ಲು. ಆಕಿನ ನೋಡ್ತಾರೆ ಯಾರಾದರೂ, ಆಕಿ ಕಿರ್ಚೋದು, ಆಕಿ ಅಂತ ಆಕಿ ಚೇಂಜೇ ಆದವಳ್ರಿ, ಸ್ಪೆಷಲ್ ಅಲ್ಲ ಆಕಿ, ಸ್ಪೆಷಲ್ ಚೈಲ್ಡ್ ಆಗಿರೋದ್ರಿಂದ ಯಾರಾದರೂ ಹೊಸಬ್ರು ನೋಡಿದ್ರೆ ಒಂಥರ ಬೆರಗಾಗೆ ನೋಡ್ತಿರ್ತಾರೆ ಫ್ರೆಂಡ್ಸ್. ನೋಡಿರಿ ಇಲ್ಲಿನೂ ಕೂಡ ಮಾರಮ್ಮ ದೇವಿ ಇದ್ದಾಳೆ. ಯಥಾರುನ ಅವ್ರ ದೊಡ್ಡಪ್ಪನ ಕೂಟಾಗ ಪೂಜೆ ದೇವಸ್ಥಾನಕ್ಕೆ ಬಂದಿದ್ದ, ನಮ್ಮ ಜೊತೆಗೆ ಕರ್ಕೊಂಬಂದಿದ್ವಿ. ಅವನು ಕೂಡ ಹಾಲು ಹಾಕಿದ.
ನೋಡ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿ ಮಾಡ್ಯಾರ. ಬಾಗ್ಲ ನೋಡ್ರಿ ಎಷ್ಟು ದೊಡ್ಡದು ಮಾಡ್ಯಾರ, ತುಂಬ ಚೆನ್ನಾಗಿ ರೆಡಿ ಆಗೈತಿ. ಮುಂಚೆ ಇಷ್ಟು ದೊಡ್ಡದು ಇದ್ದಿದ್ದಿಲ್ಲ ದೇವಸ್ಥಾನ. ಈಗ ನೋಡ್ಬೋದು ಎಲ್ಲರೂ ಹೊರಗೆ ಕುತ್ಕೊಂಡಿದ್ವಿ, ಹೊರಗನ ಕುತ್ಕೊಂಡಿದ್ವಿ. ಹೋಗಾಕ ಮನಸ್ಸಾಗವಲ್ದು ಮನೆಗೆ, ಅಷ್ಟು ಪ್ರಶಾಂತವಾಗಿ ಅಷ್ಟು ಖುಷಿ ಆಗತ್ತಿತ್ತು. ಎಂದಾರ ಒಂದಿನ ಹಿಂಗೆ ದೇವಸ್ಥಾನಕ್ಕೆ ಹೊರಗೆ ಬಂದ್ವಿ ಅಂದ್ರೆ ಅಷ್ಟು ಆನಂದ ಆಗುತ್ತೆ ಮನಸ್ಸಿಗೆ. ನೋಡ್ಬೋದು ಅಲ್ಲಿ ಪಕ್ಕಕ್ಕೆ ಕುಂತಾರೆ ಎಲ್ಲರೂ, ಹಾಲು ಒಯ್ದು ದೇವಸ್ಥಾನಕ್ಕೆ ಕೈ ಮುಗಿದು ಅಲ್ಲೇ ಬಂದು ಬಂದು ಕುತ್ಕೊಳಕತ್ತಿದ್ರು. ನಾವು ಕೂಡ ಕುತ್ಕೊಂಡಿದ್ವಿ.
ನೋಡ್ರಿ. ಹಾಲು ಒಯ್ದು ಬಂದ್ವಿ, ಬಂದ್ಬಿಟ್ಟು ಕುತ್ಕೊಂಡಿವಿ. ನಮಿತನ ಕರ್ಕೊಂಬರಕ್ಕೆ ಹೋಗ್ಯಾರ ನಮ್ಮ ನವ್ಯಾಗ ಇಲ್ಲೇ ಕುಂದರ್ಸೀನಿ. ಎತ್ತರವನು ಇಲ್ಲೇ ಕುಂತಾನ. ತೆಗಿಪ ಅದನ್ನ ತೆಗಿ. ನಮ್ಮ ಮನೆಯವ್ರು ಬರ್ಬೇಕಾದ್ರೆ ಸಿಕ್ನಂತ ಮನೆ ಹತ್ರ ಬರ್ತೀನಿ ಅನ್ನಂತ ಕರ್ಕೊಂಬಂದಾರ ಅವ್ರು. ಈಗ ಹೋಗ್ತೀನಿ, ನಾನು ಹೋಗ್ತೀನಿ ಅಂತ ನಿಂತಾನ. ನಾನು ಬೇಡವಾ ಅಂದರೆ ಬ್ಯಾಡಂತ, ಅವ್ರ ಅಪ್ಪ ಅಮ್ಮ ಬೇಕಂತ, ಅವ್ರ ಅಕ್ಕ ಅವ್ರು ಬ್ಯಾಡಂತ. ನಮಿತಾನೂ ಬೇಡ. ನಮಿತಾ ಬೇಡವಾ? ಇಲ್ಲಿ ಹೇಳ, ನಮಿತಾ ಬೇಕಾ ಬೇಡ ನಿಂಗೆ? ಇಲ್ಲಿ ಹೇಳು, ನಮಿತಾ ಬೇಕಾ? ನಮಿತಾ ಬೇಡ. ಪಾಪು ಪಾಪು ಬೇಕಾ? ಬೇಡ. ಅಪ್ಪ ಆ ಬೇಕಾ? ಜೋರ ಮಾತಾಡು. ಅಪ್ಪ ಬೇಕಾ? ಹಾಂ, ಅಪ್ಪ ಬೇಕಾ? ಮಮ್ಮಿ ಬೇಕಾ? ಹಾಂ, ಏನು ಮಾತಾಡುವಲ್ಲ, ಸುಂದಾಗ್ಬಿಟ್ಟನ. ನಾನು ಬಿಟ್ಟು ಹೋದ್ರು ಹೊಳ್ಳಿ ಕರ್ಕೊಂಡು ಹೋಗ್ತಾರ ಇಲ್ಲ ಅಂತಂದು. ನೋಡ್ರಿ ಯಪ್ಪ, ಏನು ಗದ್ದಲ. ಇಷ್ಟೊತ್ತಾದ್ರೂ ಇನ್ನೂ ಹಾಲು ಹಾಕಾರ ಅದಾರ ಇಲ್ಲಿ. ನಮ್ಮ ಹಳ್ಳಿ ಕಡೆಗೆ ಏನಂದ್ರೆ ಬೆಳಿಗ್ಗೆನ ಹಾಕಿ ಕೊಡ್ತಾರ, ಇಲ್ಲ ಸಾಯಂಕಾಲ ಅಂದ್ರೆ ಮುಗಿದು ಬಿಡ್ತೈತಿ. ಬಟ್ ಇಲ್ಲಿ ಇನ್ನೂ ಹಾಕಾಕತ್ತಾರ ಎಲ್ಲ ನಮ್ಮ ನಾರ್ತ್ ಕರ್ನಾಟಕದವ್ರ ಅವರು. ಯಾಕಂದ್ರೆ ಕೆಲ್ಸಕ್ಕೆ ಹೋಗಿರ್ತಾರ, ಬಂದ್ಬಿಟ್ಟು ಏಯ್ ಕೆಲಸದಿಂದ ಬಂದ್ಬಿಟ್ಟು ಮಾಡ್ತಾರೆ. ಹಾಗಾಗಿ ಲೇಟ್ ಆಗೈತಿ ನಮ್ದು. ಅದಾನೆ ಬರ ನಮ್ಮ ಮನೆಯವರು ನಮಿತಾ ಮನ್ಯಾಗ ಇದ್ದಿದ್ರೆ ನಾವು ಲಗುನ ಹಾಕಿ ಬಂದ್ಬಿಡ್ತಿದ್ವಿ. ಅವರಿಬ್ಬರು ಹೋಗಿ ಬಂದಮೇಲೆ ಹೋಗ್ಬೇಕಂದ್ರೆ ಎಷ್ಟೊತ್ತಾತು ನೋಡ್ರಿ. ಟೈಮ್ 8 ಗಂಟೆ ಆತು ಈಗ. ಅಡಿಗೆ ಅಂತೂ ಎಲ್ಲ ಆಗೈತಿ, ಇನ್ನೇನಿಲ್ಲ, ಊಟ ಮಾಡೋದಷ್ಟೇ. ಆಕಿ ನಮಿತಾ ಹೋಮ್ವರ್ಕ್ ಮಾಡಿಲ್ಲ, ಹೋಮ್ವರ್ಕ್ ಮಾಡ್ಬೇಕು ಮಮ್ಮಿ, ನಾ ಇನ್ನು ಬಾ ಹೋಗೋಣ ಅನ್ನಕತ್ತಿದ್ಲು. ಆ ದೇವಸ್ಥಾನ ಬಿಟ್ಟು ಬರೋಕೆ ಮನಸ್ಸಾಗಲ್ದು, ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು. ಭಾಳ ದಿನ ಆತದು ಓಪನ್ ಆಗಿ ದೇವಸ್ಥಾನ. ಹಳೇದಿತ್ತು ಮುಂಚೆಕ, ನಾವು ಅಲ್ಲೇ ಇದ್ವಿ ಆ ದೇವಸ್ಥಾನದ ಹತ್ರ. ಹಳೇದಿತ್ತು, ಈಗ ಹೊಸಾದು ಕಟ್ಟಿಸ್ಯಾರ. ಹೋಗಿದ್ದೇ ಇಲ್ಲ ಒಟ್ಟ. ಇವತ್ತು ಹೋಗಿ ಬಂದ್ವಿ, ಕೈ ಮುಗಿದು ಬಂದ್ವಿ. ಕಾಯಿ ಒಡಿಸಿಲ್ಲ ಇವತ್ತು ಪಂಚಮಿ ಅಂತ ಹೇಳ್ಬಿಟ್ಟು ಇಲ್ಲಿ ನಾಗಪ್ಪ ಕಾಯಿ ಒಡೆದು ಹಾಲು ಒಯ್ದು ಬಂದ್ವಿ. ನೋಡೋಣ ಇನ್ನೊಂದ್ಸಲ ಯಾವಾಗಾದ್ರೂ ಹೋಗಿ ಕಾಯಿ ಒಡಿಸ್ಕೊಂಡ್ ಬರ್ಬೇಕು ದೇವಿಗೆ. ಮಾರಮ್ಮ ದೇವಿ ದೇವಸ್ಥಾನ ಅದು. ಎತ್ತು ತೊಂಬ ಅದನ್ನ ತೊಂಬ. ಗಣೇಶನ ದೇವಸ್ಥಾನ ಮುಂಚೆ ಹೆಂಗಿತ್ತು, ಸೌಂಡ್ ಆಕೈತಪ್ಪಾಜಿ, ಸುಮ್ಮನೆ. ಗಣೇಶನ ದೇವಸ್ಥಾನ ಹೆಂಗಿತ್ತು ಹಂಗೈತೆ ಹಳೇದ ಅದು. ಬಟ್ ಮಾರಮ್ಮನ ದೇವಸ್ಥಾನ ಅಂತೂ ಅಷ್ಟು ಚೆನ್ನಾಗಿ ಮಾಡಿದ್ರು. ಖುಷಿ ಆಯಿತು ನನಗೆ ನೋಡಿ ಇವತ್ತು ಭಾಳ. ನೋಡ್ರಿ ಕಿಡಿಗೇಡಿ ಹಿಂಗೆ ಮಾಡಾಕತ್ತಾನ ನೋಡ್ರಿ, ಬೇಜಾರಾಗೈತಿ ಈಗ ಅವಂಗೆ, ನಮಿತಾ ಇಲ್ಲಲ್ಲ ಅದಕ್ಕೆ.
ನೋಡ್ರಿ ಊಟ ಮಾಡಾಕತ್ತಾರ. ಹಾಂ, ಉಣಿಸ್ತೀನಿ ರೀ ನಿನಗೆ. ಆಕೆ ಸ್ಕೂಲಿಂದ ಬಂದು ಏನು ತಿಂದಿದ್ದೇ ಇಲ್ಲ, ಮಕ್ಕೊಂಡಿದ್ಲು. ಒಂದು ತಾಸು ಮಕ್ಕೊಂಡು ಎದ್ದು ತಲೆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ವಿ. ತಿನ್ನೋಕ್ಕಾಗಿದ್ದಿಲ್ಲ ಟೈಮು. ಇವಾಗ ನೋಡ್ರಿ ಹಪ್ಪಳ ತಿನ್ನಾಕತ್ತಾನ ಬರೇ. ಎತ್ತು ಬರೀ ಹಪ್ಪಳ ತಿಂತೀಯಾ? ಚೆನ್ನಾಗೈತಾ? ಮಮ್ಮು ತಿನ್ನಲ್ಲ ಯಾಕೆ? ಮಮ್ಮೂನು ತಿನ್ನಬೇಕು. ಹಾಂ ಮಮ್ಮು ಉಣಿಸ್ತೀನಿ ನಾವೇ. ಅವ್ವ ದೇವ್ರದ್ದು ಎಡಿ ಇಲ್ಲೇ ಐತಿ. ಏನು ಗದ್ದಲ ಇವ ಚಿತ್ರ. ಒಂದು ಬಾಳೆಹಣ್ಣು ಅಲ್ಲೇ ಇಟ್ಟು ಬಂದೀನಿ, ಒಂದು ಕಾಯಿ ಅಲ್ಲೇ ಇಟ್ಟಿನಿ. ಎಡಿ ಸ್ವಲ್ಪ ಸ್ವಲ್ಪ ಅಲ್ಲಿಟ್ಟು ನೈವೇದ್ಯ ಮಾಡಿ ತೊಗೊಂಬಂದಿನಿ ನೋಡ್ರಿ. ಇದು ನಮ್ಮ ಸಣ್ಣ ಗುಂಡುಗ ದಾರ. ಹೂವು ತಂದಾರ, ನಾಳೆ ಏರಿಸ್ತೀನಿ. ಇವತ್ತು ಒಂದೊಂದು ಏರ್ಸೀನಿ, ಇದ್ದಷ್ಟು ಏರ್ಸಿದೆ ಇವತ್ತು. ಇಲ್ಲಿನೂ ನೈವೇದ್ಯ ಇಟ್ಟಿದ್ದೆ ನೋಡ್ಬೋದು. ಉಂಡೆ, ಬಜ್ಜಿ, ಕಾಳು ಪಲ್ಯ, ಅನ್ನ ಮಾಡಿದ್ದೆ. ಒಂಚೂರು ಏನು ಉಳ್ದೈತಿ ಹಾಕ್ತೀನಿ. ಆವನ
ಹ್ಮ್.
ಇಲ್ಲ, ಅವು ಯಾಕೆ ಅಷ್ಟು ಕೆಂಪಗಾದು?
ಹ್ಮ್ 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 ಹ್ಮ್
ಜೋರಾಗಿ ಇಟ್ಬಿಟ್ರೇನು ಅಲ್ಲಿ ಬಜ್ಜಿ? ಇದೇನು ಮೊಸರು ಬಜ್ಜಿ ಇನ್ನೂ ಇಟ್ಟಿ ಅಲ್ಲಲ್ಲ?
ಮತ್ತು
ಹಾಂ,
ಇದ್ರಾಗ
ಯಾಕೆ
ಸಾಕು ನಂಗೆ.
ಅದನ್ನೆಲ್ಲ ಬಳದು ಮೊಸ್ರಿಗೆ ಹಾಕಿ ಕೈ ತೊಳ್ಕೊ. ಆಗ ಐತೆ ನೋಡಿ ತಾಟ್ನಾಗೆಲ್ಲ ಜಾಸ್ತಿ ಹಾಕ್ಬಿಟ್ರೇನು?
ಹ್ಮ್
ನೋಡ್ರಿ ಫ್ರೆಂಡ್ಸ್, ಇವಾಗ ನಮ್ಮ ಅಪ್ಪ ಅಮ್ಮ ಊಟ ಮಾಡ್ತವ್ರೆ. ನಾನು ಅವನೇ ಊಟ ಮಾಡಿದೆ. ಬಜ್ಜಿ, ಅನ್ನ, ಸಾಂಬಾರು, ಕಾಳು ಪಲ್ಯ. ಹೆಂಗೈತಿ?
ತಂಬಿಟ್ಟು
ಹಾಂ, ತಂಬಿಟ್ಟು.
ಸ್ವೀಟ್
ಹೆಂಗೈತಿ?
ತಂಬಿಟ್ಟು
ಹ್ಞೂ, ಬಾಯಿಗಿಟ್ರೆ ಕರಗ್ತಾವ.
ಬಾಯಾಗಿಟ್ರೆ ಕರಗ್ತೈತೆ, ಅಷ್ಟು ಚೆನ್ನಾಗೈತಿ. ಹೌದಿಲ್ರಿ?
ಹೆಂಗಾಗೈತಿಪ್ಪ?
ಹ್ಮ್
ಅಪ್ಪ ಹೆಂಗಾಗೈತಿ?
ಹ್ಮ್. ಚೆನ್ನಾಗಿದೆ.
ಇಲ್ಲ.
ಹ್ಮ್.
ಬಾಯಿ ತುಂಬಿ.
ಹ್ಞೂ, ಮಾ ಬಜ್ಜಿ ಚೆನ್ನಾಗಾಗವ ಅಪ್ಪ ಮಾಡ್ಯಾನ.
ಚೆನ್ನಾಗಾಗ್ಯಾವ. ಎರಡು ಹಾಕೊಂಡು
ಹ್ಞೂ, ನೋಡ್ರಿ.
ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ.
ಮತ್ತೆ ಸಿಗಲ್ಲ.
ಮತ್ತೆ
ಮುಗಿಸ್ತೀವಿ ಇಲ್ಲಿಗೆ.
ಏನು ಮಾಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಹೊಸ್ದಾಗಿ
Thanks for watching. ಎಲ್ರಿಗೂ ಧನ್ಯವಾದಗಳು.